ಎರಡು ವರ್ಷದ ಹಿಂದೆಯೂ ಕೂಡ ಹೀಗೆ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ತಿಂಗಳಲ್ಲಿ Paytm ಪೇಮೆಂಟ್ಸ್ ಬ್ಯಾಂಕ್ ಹೊಸ ಗ್ರಾಹಕರನ್ನ ತೆಗೆದುಕೊಳ್ಬಾರ್ದು ಅಂತ ಆರ್ ಬಿ I ನಿರ್ಬಂಧವನ್ನು ಹಾಕಿತ್ತು. ಅದಾಗಿ ಸುಮಾರು ಎರಡು ವರ್ಷಗಳ ನಂತರ ಈಗ ಮತ್ತೆ ಈ ನಿರ್ಬಂಧಗಳನ್ನ ಹೇರಲಾಗಿದೆ. Paytm ಸಂಸ್ಥಾಪಕ Vijay Shekhar Sharma bank R B I ನಿಯಮಗಳನ್ನ ಸಂಪೂರ್ಣವಾಗಿ ಅನುಸರಿಸುತ್ತೆ ಅಂತ ಹೇಳಿದ್ರು. ಆದ್ರೆ ಮೋದಿ ಫೋಟೋ ಎದುರಿಟ್ಕೊಂಡು ಆಮೇಲೆ ಅವರು ಆಡಿರುವಂತಹ ಆಟ ಏನು ಅನ್ನೋದು ಹೀಗೆ ಬಯಲಾಗಿದೆ. ಅತ್ಯಲ್ಪ ಕಾಲದಲ್ಲಿ ಸರ್ಕಾರದ ಸಂಪೂರ್ಣ ಪ್ರೋತ್ಸಾಹದೊಂದಿಗೆ ಮಿಂಚಿನ ವೇಗದಲ್ಲಿ Paytm ಬೆಳೆದಿತ್ತು. Paytm ಅದೆಷ್ಟು ವೇಗವಾಗಿ ಬೆಳೆಯಿತು ಅಂತಂದ್ರೆ ಅದರ ಮಾಲಕ ವಿಜಯ್ ಶೇಖರ್ ಶರ್ಮಾ ಬಿಲಿಯನಿಯರ್ ಆಗೋದ್ರು. ಅವ್ರಿಗೆ ಅಷ್ಟೇ ವೇಗವಾಗಿ ಬಂಡವಾಳ ಕೂಡ ಹರಿದು ಬಂತು. ಅದಕ್ಕೆ ಸರ್ಕಾರ ಕೂಡ ಸಂಪೂರ್ಣ ಸಹಕಾರವನ್ನ ನೀಡಿತು. ದೇಶದ ಕೋಟಿಗಟ್ಟಲೆ ಜನರು Paytmನ ಪ್ರಚಾರದ ಅಬ್ಬರಕ್ಕೆ ಮರುಳಾಗಿ ಅದನ್ನ ಬಳಸೋದಿಕ್ ಶುರು ಮಾಡಿದ್ರು. ಅದರಲ್ಲೇ ಬಹಳಷ್ಟು ಪಾವತಿ ಮಾಡೋದಿಕ್ ಶುರು ಮಾಡಿದ್ರು. ಪ್ರತಿಯೊಂದು ಮಹತ್ವದ ಘಟನೆ ದಿನಗಳಂದು Paytm ಒಂದೊಂದು ಜಾಹೀರಾತು ಮಾಡಿ ಆ ಮೂಲಕ ದೇಶದ ಜನರನ್ನ ಸೆಳೆಯಿತು. ಮೊನ್ನೆ ಅಯೋಧ್ಯೆಯಲ್ಲಿ ಕೂಡ ರಾಮ ಮಂದಿರ ಉದ್ಘಾಟನೆ ಆಗುವಾಗ ಅಲ್ಲೂ Paytmನ ಭರ್ಜರಿ ಪ್ರಚಾರ ನಡೀತು. ಇಷ್ಟೆಲ್ಲ ಆದ ಮೇಲೆ ಈಗ ನೋಡಿದ್ರೆ ಈ Paytm ಪಾಲಿಸಬೇಕಾದಂಥ ನಿಯಮಗಳನ್ನೇ ಪಾಲಿಸ್ತಾ ಇರಲಿಲ್ಲ. ಬೇಕಾಬಿಟ್ಟಿ ವ್ಯವಹಾರ ಮಾಡ್ತಾ ಬಂದಿತ್ತು. ಸಂಶಯಾಸ್ಪದ ರೀತಿಯಲ್ಲಿ ತನ್ನ ಕಂಪನಿಯನ್ನ ನಡ್ಸ್ಕೊಂಡು ಬಂದಿತ್ತು. ಅದರ ವ್ಯವಹಾರಗಳ ಮೇಲೆ ನಿಗಾ ಇಡೋದು ಅಗತ್ಯ ಅಂತ ಆರ್ ಬಿ I ಈಗ ಹೇಳ್ತಾ ಇದೆ. Paytm ಅನ್ನ ತಲೆ ಮೇಲೆ ಹೊತ್ಕೊಂಡು ಅದರ ಸ್ಥಾಪಕನ ಸರಣಿ ಸಂದರ್ಶನ ಮಾಡಿದ, ಅವರಿಂದ ಲಕ್ಷ ಲಕ್ಷದ ಜಾಹೀರಾತನ್ನ ಬಾಚ್ಕೊಂಡ ಮಡಿಲ ಮೀಡಿಯಾಗಳು ಈಗ ಗಪ್ ಚುಪ್ಪಾಗಿವೆ. ಪ್ರಧಾನಿ ಮೋದಿ ಸ್ಟಾರ್ಟ್ಅಪ್ ಕ್ರಾಂತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದ ಬಿಜೆಪಿ ನಾಯಕರು ಕೂಡ ಈಗ ಸಂಪೂರ್ಣ ಮೌನರಾಗಿದ್ದಾರೆ. ಆ ಕಡೆ ಲಾಭದಲ್ಲಿರುವಂತಹ ಬ್ಯಾಂಕ್ಗಳನ್ನ ಈ ಸರ್ಕಾರ ನಷ್ಟದಲ್ಲಿರುವಂತಹ ಬ್ಯಾಂಕ್ಗಳ ಜೊತೆಗೆ ವಿಲೀನ ಮಾಡ್ತಾ ಬಂತು. ಈಗ ಬ್ಯಾಂಕ್ಗಳು ಜನರಿಂದ ಪ್ರತಿಯೊಂದಕ್ಕೂ ಚಾರ್ಜ್ ಪೇಕಿಸ್ತಾ ಅವರ ಗೋಳು ಹೊಯ್ಕೊಳ್ತಿವೆ. ಮೊದಲೇ ಆದಾಯ ಕಡಿಮೆ ಆಗಿರುವಂತಹ ಜನರು ಬ್ಯಾಂಕ್ಗಳಿಗೆ ಹೋಗೋದಕ್ಕೆ ಹೆದರುವಂತಹ ಪರಿಸ್ಥಿತಿ ಇದೆ. ಪ್ರಧಾನಿ ಮೋದಿ ಮುಖ ನೋಡಿ ನಂಬಿದಂಥ ಮಂದಿ ಹೀಗೆಲ್ಲ ಫಜೀತಿ ಅನುಭವಿಸೋದು ಇಲ್ಲಿ ನಡೆದೇ ಇದೆ. ಈಗ Paytm ಮಾಡೋದಾ ಬೇಡವಾ ಅನ್ನೋ ಸ್ಥಿತಿಗೆ ಅವರು ಬಂದ್ ನಿಲ್ಲೋ ಹಾಗಾಗಿದೆ.